ನಾನು ರಮ್ಯಾ. ಹೊಸ ವರ್ಷವನ್ನ ಸ್ವಾಗತಿಸುವುದಕ್ಕೆ ಸಿಲಿಕಾನ್ ಸಿಟಿ ಸಜ್ಜಾಗಿದೆ. MG road, ಬ್ರಿಗೇಡ್ ರೋಡ್ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಚರ್ಚ್ ಸ್ಟ್ರೀಟ್ನಲ್ಲೂ ಕೂಡ ಪೊಲೀಸ್ ಸರ್ಪಗಾವಲನ್ನ ಕೂಡ ಹಾಕಲಾಗಿದೆ. ಕೇಂದ್ರ ವಿಭಾಗದಲ್ಲೇ ಹೆಚ್ಚು ಪಬ್ ಅಂಡ್ ಡಿಸ್ಕೋಥೆಕ್ಗಳಿವೆ. ಸೊ MG ರಸ್ತೆ, ಹಲಸೂರು, ಬ್ರಿಗೇಡ್ ರಸ್ತೆಯಲ್ಲಿ 30%ರಷ್ಟಿವೆ ಪಬ್ಗಳು. ಈ ಪಬ್ಗಳಿಗೆ ಬೆಂಗಳೂರಿನ 60% ಜನ ಹೋಗ್ತಾರೆ. ಹೆಚ್ಚು ಜನ ಸೇರುವ ಜಾಗಗಳ ಮೇಲೆ ಖಾಕಿ ಕಣ್ಗಾವಲನ್ನ ಇಟ್ಟಿದೆ. ಬೆಂಗಳೂರಿಗೆ ಹೊಸದಾಗಿ ಬಂದವರ ಮಾಹಿತಿಯನ್ನ ಕೂಡ ಸಂಗ್ರಹ ಮಾಡ್ತಾ ಇದೆ. ಲಾಡ್ಜ್ಗಳಲ್ಲಿ ಇರೋರ ಮಾಹಿತಿಯನ್ನ ಕಲೆ ಹಾಕಿರುವಂತಹ ಪೊಲೀಸರು, ಪಬ್, ಲೇಡೀಸ್ ಬಾರ್ಗಳಿಗೆ ಎಚ್ಚರಿಕೆ ನೀಡಿರುವಂತಹ ಪೊಲೀಸರು ಕಿರಿಕಾದ್ರೆ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಕು ಅಂತ ಹೇಳಿ ಸೂಚನೆಯನ್ನ ಕೂಡ ಹೊರಡಿಸಲಾಗಿದೆ. ಈಗಾಗಲೇ ಡ್ರಗ್ಸ್ ಇತರ ಮಾದಕ ವಸ್ತುಗಳ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿದೆ ಖಾಕಿ. ಬೆಂಗಳೂರಿನಲ್ಲಿ ಎರಡು ಕಡೆ ಡ್ರಗ್ಸ್ ಮಾರಾಟ ಮಾಡ್ತಾ ಇದ್ದಿದ್ದು ಗಮನಕ್ಕೆ ಬಂದಿದೆ. ಸೊ ಹಾಗಾಗಿ ಈ ಹೊಸ ವರ್ಷದ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರದ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನ ಈಗಾಗಲೇ ಖಾಕಿ ತೆಗೆದುಕೊಳ್ತಾ ಇದೆ. ಕೌಂಟ್ ಡೌನ್ ಶುರುವಾಗಿದೆ. ಹೊಸ ವರ್ಷವನ್ನ welcome ಮಾಡ್ಕೊಳ್ಳೋದಕ್ಕೆ ಬೆಂಗಳೂರಿನ ಜನತೆ ಸಿದ್ಧತೆಗಳನ್ನ ಈಗಲಿಂದಲೇ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಸೆಲೆಬ್ರೇಷನ್ ಹಾಟ್ಸ್ಪಾಟ್ ಅಂತ ಅಂದ್ರೆ ಅದು Brigade Road, Church Street. So ಹಾಗಾಗಿಯೇ ಜನರು ಬ್ರಿಗೇಡ್ ರೋಡ್ಗೆ ವಿಸಿಟ್ ಮಾಡಿ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಹೇಳಿ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಆಗಮಿಸ್ತಾ ಇರ್ತಾರೆ. ಸೊ ಹಾಗಾಗಿ ಲೈಟಿಂಗ್ ಎಲ್ಲವೂ ಕೂಡ ರಂಗೇರಿಸಿದೆ. ಈ ಪಬ್ಬು, ಕ್ಲಬ್ಬು ಕೈಬೀಸಿ ಕರೀತಾ ಇದೆ ಬೆಂಗಳೂರಿನ ಜನತೆಯನ್ನ. ಸೊ ಚಿಲ್ ಚಿಲ್ ಚಳಿವೆಯ ಈ ಚಳಿ ಇದೆ, ಈ ಚಳಿ ನಡುವೆಯೂ ಕೂಡ ಜನ ಕಾತುರದಿಂದ ಕಾಯ್ತಾ ಇದ್ದಾರೆ ಈ ಮೋಜು ಮಸ್ತಿಯನ್ನ ಮಾಡೋದಕ್ಕೆ. ಬರೀ ಬ್ರಿಗೇಡ್ ರೋಡ್ ಮಾತ್ರ ಅಲ್ಲ, ಈ ಚರ್ಚ್ ಸ್ಟ್ರೀಟ್ ಅಲ್ಲದೆ ಇಂದಿರಾನಗರ, ಕೋರಮಂಗಲದಲ್ಲೂ ಕೂಡ ಖುದ್ದು ಪೊಲೀಸ್ ಕಮಿಷನರ್ ಅವರೇ ಕೂಡ ಭೇಟಿಯನ್ನ ಕೂಡ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಯಾವ ರೀತಿಯಾದಂತಹ ಪ್ರವೇಶಗಳಿರುತ್ತೆ ಅನ್ನೋದರ ಕುರಿತು ನಿಮಗೆ ಮಾಹಿತಿಯನ್ನ ನೀಡ್ತಾ ಇದೀವಿ. ನೋಡಿ, ಕಾವೇರಿ ಜಂಕ್ಷನ್ ಮೂಲಕ ಬ್ರಿಗೇಡ್ ರೋಡ್ಗೆ ಎಂಟ್ರಿಯನ್ನ ಕೊಡಬೇಕಾಗತ್ತೆ. ಅನಿಲ್ ಕುಂಬ್ಳೆ ವೃತ್ತ ಅಥವಾ ಟ್ರಿನಿಟಿ ಜಂಕ್ಷನ್ ನಿಂದ ಮಾತ್ರ ಪ್ರವೇಶ ಇರುತ್ತೆ. ಸೊ ಅನಿಲ್ ಕುಂಬ್ಳೆ ಸರ್ಕಲ್ ಮೂಲಕ MG ರಸ್ತೆಗೆ ಎಂಟ್ರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಕೆಸಿ ದಾಸ್ ರಸ್ತೆ ಮೂಲಕ ಚರ್ಚ್ ಸ್ಟ್ರೀಟ್ಗೆ ಪ್ರವೇಶವನ್ನ ಕಲ್ಪಿಸಿಕೊಡ್ಲಾಗ್ತಾ ಇದೆ. ಮಾರ್ಗ ಬದಲಾವಣೆಗಳಾಗಿದೆ. MG ರಸ್ತೆಯ ಅನಿಲ್ ಕುಂಬ್ಳೆ ವೃತ್ತದಿಂದ ಟ್ರಿನಿಟಿ ವೃತ್ತಕ್ಕೆ ನೀವು ಪ್ರಯಾಣವನ್ನ ಬೆಳೆಸೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಸಂಚಾರವನ್ನ ನಿಷೇಧ ಮಾಡಲಾಗಿದೆ. ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ senior crime reporter Ajay Kumar ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹೊಸ ವರ್ಷಕ್ಕೆ welcome ಮಾಡ್ಕೊಳ್ಳೋದಕ್ಕೆ ಬೆಂಗಳೂರಿನ ಜನತೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲಿದ್ದೀರಿ ಅಜಯ್, ಯಾವ ರೀತಿಯಾದಂತಹ ಸಿದ್ಧತೆಗಳಾಗಿದೆ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತವಾಗ್ಲೂ ರಮ್ಯಾ, ಈಗಾಗಲೇ ಏನು ನಾವು ಕೂಡ ಚರ್ಚ್ ಸ್ಟ್ರೀಟ್ ಬಳಿ ಕೂಡ ಇರುವಂಥದ್ದು, ಇಲ್ಲೂ ಕೂಡ ಎಲ್ಲಾ ರೀತಿಯಾದಂಥ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗಿರುವಂಥದ್ದು. CCTV ಆಗಿರ್ಬೋದು, ಬ್ಯಾರಿಕೇಡ್ಸ್ ಆಗಿರ್ಬೋದು, ಮತ್ತೆ ಚೆಕ್ ಪೋಸ್ಟ್ಗಳಾಗಿರ್ಬೋದು, ಪೊಲೀಸ್ ಚೌಕಿಗಳಾಗಿರ್ಬೋದು, ಮತ್ತೆ ವುಮೆನ್ ಸೇಫ್ಟಿ ಆಗಿರ್ಬೋದು, ಹೀಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಈಗಾಗಲೇ ಸೂಕ್ಷ್ಮತೆಯಿಂದ ಪ್ರತಿಯೊಂದು ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಈಗಾಗಲೇ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಈಗ ನನ್ನ ಹಿಂಭಾಗದಲ್ಲಿ ಕೂಡ ನೋಡ್ತಾ ಇರ್ಬೋದು, ಈಗ ಬ್ಯಾರಿಕೇಡ್ಸ್ಗಳನ್ನು ಕೂಡ ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಅಳವಡಿಸಿದ್ದಾರೆ. ಯಾಕಂದ್ರೆ ಈಗಾಗಲೇ ಯಾರ್ಯಾರು ಯಾವ ಕಡೆಯಿಂದ ಬರ್ಬೇಕಂತಾನು ಕೂಡ ಈಗಾಗಲೇ ಆ ಎಲ್ಲ ವಿಚಾರಗಳನ್ನು ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ತಿಳಿಸಿರುವಂತದ್ದು. ಸೊ ಹೀಗಾಗಿ ಆ ಬಂದಿದ ನಂತರದಲ್ಲಿ ಬ್ಯಾರಿಕೇಡ್ಸ್ಗಳ ಒಳಗಡೆ ಬಂದಂತ ಸಂದರ್ಭದಲ್ಲಿ ಒನ್ ವೇ ಮಾತ್ರ ಇರುತ್ತೆ, ಮತ್ತೆ ವಾಪಸ್ ಹೋಗ್ತೀವಿ ಅಂದ್ರೆ ಅಲ್ಲಿ ಆಗೋದಿಲ್ಲ. ಸೊ ಹಾಗಾಗಿ ಆ ಒಂದು ವಿಚಾರದನ್ನು ಕೂಡ ಸಾಕಷ್ಟು ಸೂಕ್ಷ್ಮತೆಯಿಂದ ಕೂಡ ಗಮನಿಸಿ ಫ್ಯಾಮಿಲಿಗೆ ಅಂತಾನೆ ಬೇರೆ ಕಡೆ ಒಂದರಿಂದ, ಜೊತೆಗೆ ಬರೀ ಹುಡುಗರು ಹೋಗುವಂಥದ್ದು ಮತ್ತೆ ಹುಡುಗಿರು ಹೋಗೋದಕ್ಕೆ ಈ ರೀತಿಯಾಗಿ ಕೆಲವೊಂದು ಡಿವೈಡ್ ಅನ್ನು ಕೂಡ ಮಾಡಿ ಈ ರೀತಿಯಾದಂಥ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಈಗಾಗಲೇ CCTV monetize section ಅನ್ನು ಕೂಡ ಮಾಡಿದ್ದಾರೆ, ಯೂನಿಟ್ ಅನ್ನು ಕೂಡ ಮಾಡಿದ್ದಾರೆ. ಅಲ್ಲೂ ಕೂಡ 360 ಕ್ಯಾಮ್ರಾಗಳನ್ನು ಕೂಡ ಈಗಾಗಲೇ ಅಳವಡಿಸಿ ಅಲ್ಲೂ ಕಂಪ್ಲೀಟ್ ಆಗಿ ಯೂನಿಟ್ ಅನ್ನು ಕೂಡ ಮಾಡಿಕೊಂಡು ಎಲ್ಲೇ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೀತಾ ಇದ್ರೆ ಅಂತ ಗೊತ್ತಿದ್ದ ಆದಲ್ಲಿ ತಕ್ಷಣ ಅಲ್ಲಿ ಹೋಗಿ ಅದನ್ನು ಅಟೆಂಡ್ ಮಾಡುವಂಥ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಮತ್ತು ಯಾರೇ ಏನು ದುರ್ವರ್ತನೆ ತೋರಿಸಿದ್ದೆ ಆದಲ್ಲಿ ಅವರ ವಿರುದ್ಧ ಕ್ರಮಕ್ಕೂ ಕೂಡ ಈಗಾಗಲೇ ಮುಂದಾಗಬೇಕು ಅಂತ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ವಾಕಿ ಟಾಕಿಯಿಂದ ಕೂಡ ಇನ್ಸ್ಟ್ರಕ್ಷನ್ ಕೊಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಇನ್ನು ವಾಚ್ ಟವರ್ಸ್ ಏನಿದೆ ಅದನ್ನು ಕೂಡ ಮಾಡಿರುವಂಥದ್ದು. ಸೊ ಹೀಗಾಗಿ ಎಲ್ಲರೂ ಕೂಡ ಏನು ಸಂಭ್ರಮದಿಂದ ಆಚರಣೆ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಏನು ಇರೋದಿಲ್ಲ. ಆದ್ರೆ ಯಾರು ಒಂದ್ ರೀತಿ ಏನು ಉದ್ದಟತನ ತೋರುವಂಥದ್ದು, ದುರ್ವರ್ತನೆ ತೋರುವಂಥದ್ದು ಈ ರೀತಿಯಾಗಾದ್ರೆ ಅವರ ವಿರುದ್ಧ ಕ್ರಮ ತಗೊಳ್ಳೋದಕ್ಕೂ ಕೂಡ ಎಲ್ಲಾ ರೀತಿಯಾದಂಥ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗಿದೆ. ಏನು ಪ್ರತಿಯೊಂದು ಏರಿಯಾದಲ್ಲೂ ಕೂಡ ಏನು CCTVಗಳನ್ನು ಕೂಡ ಈಗಾಗಲೇ ಅಳವಡಿಸಲಾಗಿರುವಂಥದ್ದು. 360ಕ್ಕೂ ಹೆಚ್ಚು CCTVಗಳು ಕೇವಲ ಇಲ್ಲಿ 300 ಏನೋ ಈ ಮೂರು ರೋಡ್ಗಳಲ್ಲಿ ಮಾತ್ರ ಇರುವಂಥದ್ದು. ಸೊ ಹೀಗಾಗಿ ಯಾರೇ ಅಹಿತಕರ ಘಟನೆಗೆ ಸಾಕ್ಷಿ ಆದ್ರೆ ಅಂತವರ ವಿರುದ್ಧ ಸೂಕ್ತ ಕ್ರಮಕ್ಕೂ ಕೂಡ ಮುಂದಾಗ್ತಾರೆ. ಇನ್ನು ಸಾವಿರಾರು ಸಂಖ್ಯೆಯಲ್ಲೂ ಕೂಡ ಪೊಲೀಸರನ್ನು ಕೂಡ ಈಗಾಗಲೇ ನಿಯೋಜನೆಯನ್ನು ಕೂಡ ಮಾಡಲಾಗಿರೋದು. ವುಮೆನ್ ಸೇಫ್ಟಿನೂ ಕೂಡ ಈಗಾಗಲೇ ಪ್ರಮುಖವಾಗಿಟ್ಕೊಂಡು ಅಲ್ಲೂ ಕೂಡ ಎಲ್ಲ ರೀತಿಯಾದ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಏನೋ ಕೆಲವೇ ಕ್ಷಣ ಇರುವಂಥದ್ದು, ಕೆಲವೇ ಗಂಟೆಗಳು ಕೂಡ ಇರುವಂಥದ್ದು. ಸಂಜೆ ವೇಳೆಗೂ ಕೂಡ ರಸ್ತೆಗಳನ್ನು ಕೂಡ ಬಂದ್ ಮಾಡಲಾಗತ್ತೆ. ವಾಹನ ಸವಾರರಿಗೆ ಯಾರೇ ರೀತಿಯಾಗಿ ಎಂಟ್ರಿ ಕೂಡ ಇರೋದಿಲ್ಲ ಆ ಏನು 6ರಿಂದ 7 ಗಂಟೆಯ ನಂತರದಲ್ಲಿ. ಸೊ ಹಾಗಾಗಿ ಎಲ್ಲರೂ ಕೂಡ ಬರುವಂತ ನಿರೀಕ್ಷೆಯಲ್ಲಿ ಎಲ್ಲ ರೀತಿಯಂತ ಸಿದ್ಧತೆಗಳನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು Ramya.
Right Ajay, thank you ತಮ್ಮೆಲ್ಲ ಡೀಟೇಲ್ಸ್ಗೆ. ಹೊಸ ವರ್ಷಾಚರಣೆಗೆ ಜನರ ಸುರಕ್ಷತೆಗೆ ಅತಿ ಹೆಚ್ಚು ಒತ್ತನ್ನ ನೀಡಲಾಗ್ತಾ ಇದೆ. ಅದರಲ್ಲೂ ಮಹಿಳೆಯರ ಸೇಫ್ಟಿಗೆ ಅಂತ ಹೇಳಿ ಪೊಲೀಸರು ಒಂದ್ ಕಡೆ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ತಾ ಇದ್ದಾರೆ. ಸೆಲೆಬ್ರೇಟ್ ರೆಸ್ಪಾನ್ಸಿಬ್ಲಿ QR code ಅನ್ನ ಅಳವಡಿಕೆ ಮಾಡಲಾಗ್ತಾ ಇದೆ. QR code ಮುಖಾಂತರ ಪೊಲೀಸ್ ವೆಬ್ಸೈಟ್ ಅನ್ನ ನಾವು ತಲುಪಬಹುದಾಗಿದೆ. ಸಮಸ್ಯೆ ಆದ್ರೆ ಸಿಗುತ್ತೆ ಮಹಿಳಾ ಹೆಲ್ಪ್ ಡೆಸ್ಕ್ ಮಾಹಿತಿ.
Watch tower, police point ಮಾಹಿತಿಯನ್ನ ಪಡೆಯೋದಕ್ಕೆ ಅವಕಾಶಗಳು ಕೂಡ ಇದೆ. ತುರ್ತು ಸಂದರ್ಭದಲ್ಲಿ ಹೆಲ್ಪ್ ಪಾಯಿಂಟ್ ಅನ್ನ ತಲುಪೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತಾ ಇದೆ. ಕಬ್ಬನ್ ರಸ್ತೆ, ಟ್ರಿನಿಟಿ ಮೆಟ್ರೋ ಸ್ಟೇಷನ್ ಬಳಿ ಓಲಾ ಊಬರ್ ಕ್ಯಾಬ್ಗಳು ಕೂಡ ಲಭ್ಯವಾಗಿರುತ್ತೆ. ಹೊಸ ವರ್ಷಾಚರಣೆ ಬಳಿಕ ಬಿಎಂಟಿಸಿ ವಿಶೇಷ ಸೇವೆಗಳು ಕೂಡ ಇರುತ್ತೆ, ಮೆಟ್ರೋ ಕೂಡ ಲಭ್ಯವಾಗುತ್ತೆ. ಸೊ ಹಾಗಾಗಿ ಹೇಗೆ ಬಸ್ನ ವ್ಯವಸ್ಥೆ ಇರುತ್ತೆ ಅನ್ನೋದನ್ನ ನೀವು ಈಗಾಗಲೇ ಮಾಹಿತಿಯನ್ನ ಕೂಡ ನಿಮ್ಮ Guarantee News ನೀಡ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ senior crime reporter Ajay Kumar walkthrough ನಡೆಸಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ.
ಹೊಸ ವರ್ಷಾಚರಣೆಯನ್ನ ಬರಮಾಡ್ಕೊಳ್ಳೋದಕ್ಕೆ ಈಗಾಗಲೇ ಕಂಪ್ಲೀಟ್ ಆದಂತ ಸಿದ್ಧತೆಗಳನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ಕೊಳ್ಳಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ವುಮೆನ್ ಸೇಫ್ಟಿ ಬಗ್ಗೆನೂ ಕೂಡ ಸಾಕಷ್ಟು ಕ್ರಮವನ್ನು ಕೂಡ ವಹಿಸಿರುವಂತದ್ದು. ಈಗ ನನ್ನ ಎಡಭಾಗದಲ್ಲಿ ಕೂಡ ನೋಡ್ತಾ ಇರುವಂತದ್ದು, ನಾನು ಚರ್ಚ್ ಶೀಟ್ ನಲ್ಲಿ ಕೂಡ ಇರುವಂತದ್ದು. ಸೊ ಹೀಗಾಗಿ ಇಲ್ಲೂ ಕೂಡ ಮಹಿಳಾ ಸಹಾಯ ಕೇಂದ್ರ ವುಮೆನ್ ಹೆಲ್ಪ್ ಡೆಸ್ಕ್ ಅನ್ನು ಕೂಡ ಈಗಾಗಲೇ ಮಾಡ್ಲಾಗಿರುವಂತದ್ದು. ಅಂದ್ರೆ ಪ್ರಮುಖವಾದಂತ ಉದ್ದೇಶ ಏನಂತಂದ್ರೆ, ರಾತ್ರಿ ವೇಳೆಯಲ್ಲಿ ಎಲ್ಲರೂ ಕೂಡ ಪಾರ್ಟಿ ಮಾಡಿರ್ತಾರೆ. ಪಾರ್ಟಿ ಮಾಡಿ ಕೆಲವೊಬ್ರು ಏನು ಸುಸ್ತಾಗಿರ್ತಾರೆ, ಬೀಳುವಂತಹ ಏನು ಸ್ಥಿತಿಗೂ ಕೂಡ ತಲುಪಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಕೂಡ ಅವರಿಗೆ ಹೆಲ್ಪ್ ಆಗ್ಲಿ, ಮತ್ತೆ ಅವ್ರು ಏನಾದ್ರು ಜ್ಞಾನತ ಬೀಳುವಂತದ್ದು, ಮತ್ತೆ ಕುಡ್ದು ಸುಸ್ತಾಗಿ ಬೀಳುವಂತದ್ದು, ಏನೋ ವಾಮಿಟ್ ಆಗಿ ಬೀಳುವಂತದ್ದು, ಈ ರೀತಿಯಾಗಿ ಮೆಡಿಕಲ್ ಎಮರ್ಜೆನ್ಸಿ ಬೇಕು ಅಂತಂದ್ರೆ ಅವ್ರಿಗೂ ಕೂಡ ಒಂದ್ ರೀತಿಯಾದಂತ ಹೆಲ್ಪ್ ಆಗ್ಲಿ ಅಂತಾನು ಕೂಡ ಈ ರೀತಿಯಾದಂತ ಒಂದು ವ್ಯವಸ್ಥೆಯನ್ನು ಕೂಡ ಈಗಾಗ್ಲೇ ಇಲ್ಲೂ ಕೂಡ ಮಾಡ್ಲಾಗಿರುವಂತದ್ದು.
ಕವರಲ್ಲಿದೆ.
ಇಲ್ಲೂ ಕೂಡ ಒಬ್ರು ಹೋಮ್ ಗಾರ್ಡ್ ಕೂಡ ಇರ್ತಾರೆ, ಜೊತೆಗೆ ಪೊಲೀಸ್ ಸಿಬ್ಬಂದಿಗಳು ಕೂಡ ಇರ್ತಾರೆ ರಾತ್ರಿ ವೇಳೆ. ಸೊ ಹಾಗಾಗಿ ಅವರ ಬಳಿನೂ ಕೂಡ ಅವರ ಕಷ್ಟವನ್ನ ಹೇಳ್ಕೊಬಹುದು, ಜೊತೆಗೆ ಅವರು ಕೂಡ ಇಲ್ಲಿ ಕೆಲವೊಂದು ಸ್ವಲ್ಪ ಹೊತ್ತು ಕೂಡ ವಿಶ್ರಾಂತಿ ಕೂಡ ಪಡ್ಕೊಳ್ಬಹುದು. ಸೊ ಹೀಗಾಗಿ ಆ ಒಂದು ಉದ್ದೇಶದಿಂದಾಗಿ ಈ ರೀತಿಯಾದಂತಹ ವ್ಯವಸ್ಥೆಗಳನ್ನು ಕೂಡ ಈಗಾಗಲೇ ಮಾಡ್ಲಾಗಿರುವಂತದ್ದು. ಅಂದ್ರೆ ಪ್ರತಿಯೊಬ್ರು ಕೂಡ ಇದೆಲ್ಲವನ್ನು ಕೂಡ ಸದುಪಯೋಗ ಪಡ್ಕೋಬೇಕು ಅಂತಾನು ಕೂಡ ಈಗಾಗ್ಲೇ ಏನು ಕೆಲವೊಂದು ವೆಬ್ಸೈಟ್ ಅಲ್ಲಿ ಆಗಿರ್ಬೋದು, ಕೆಲವೊಂದು ಏನು ಆದೇಶಗಳಾಗಿರ್ಬೋದು, ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಎಲ್ಲಾ ಕಡೆನೂ ಕೂಡ ಈಗಾಗ್ಲೇ ಹಾಕಿದ್ದಾರೆ. ಸೊ ಹೀಗಾಗಿ ಈ ಒಂದು ನಿಟ್ಟಿನಲ್ಲೂ ಕೂಡ ಅಂದ್ರೆ ಯಾರಿಗೂ ಕೂಡ ಏನು ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದಾಗಿ ಈ ರೀತಿಯಾದಂತಹ ಒಂದು ಸಹಾಯವಾಣಿ ಕೇಂದ್ರವನ್ನು ಕೂಡ ಈಗಾಗಲೇ ಮಾಡ್ಲಾಗಿರುವಂತದ್ದು. ಯಾರೇ ಒಂದ್ ರೀತಿ ತಮಗೆ ಹೆಲ್ಪ್ ಬೇಕು ಅಥವಾ ಏನು ಒಂದ್ ಸ್ವಲ್ಪ ಕೆಲ ಕಾಲ ಒಂದು ಪ್ರೈವಸಿ ಬೇಕು ಅಂದ್ರೆ ಇಲ್ಲಿ ಬಂದು ಅವರು ಕೂಡ ಅಂದ್ರೆ ವುಮೆನ್ ಸೇಫ್ಟಿಗೋಸ್ಕರ ಅಂತಾನೆ ಇರೋದು. ಸೊ ಹೀಗಾಗಿ ಅವರು ಕೂಡ ಇಲ್ಲಿ ಬಂದು ಇದ್ದು ಅವರ ಕಷ್ಟ ಏನಿರುತ್ತೆ ಆ ಸಂದರ್ಭದಲ್ಲಿ, ಈಗ ಒಂದ್ ವೇಳೆ ಅವರಿಗೆ ಒಂದ್ ರೀತಿ ಜ್ಞಾನ ತಪ್ಪುವಂಥದ್ದು, ಹುಷಾರಿಲ್ದುವಂಥದ್ದು ಈ ರೀತಿಯಾಗಿ ಏನಾದ್ರು ಆಗಿದ್ದೆ ಆದಲ್ಲಿ ಇಲ್ಲಿ ಬಂದು ಅವರು ಕೂಡ ಒಂದು ಸಣ್ಣದಂತ ಒಂದು ಟ್ರೀಟ್ಮೆಂಟ್ ಅನ್ನು ತಗೊಬೋದು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಈಗಾಗಲೇ ಕೊಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಭಿ ಜೊತೆ ಅಜಯ್, Guarantee News, ಬೆಂಗಳೂರು.
ಕೋಗಿಲು ಲೇಔಟ್ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಒತ್ತುವರಿ ಟೈಮ್ ಅಲ್ಲಿ ಕಣ್ಮುಚ್ಚಿ ಕುಳಿತಿದ್ದ ಬೆಸ್ಕಾಂ ಜಲಮಂಡಳಿ ಅನಧಿಕೃತ ಅಂತ ಗೊತ್ತಿದ್ರು ನೀರು ವಿದ್ಯುತ್ ಸಂಪರ್ಕವನ್ನ ಕೊಟ್ಟಿದ್ಯಾಕೆ? ಇಲ್ಲಿ ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತಾ ಹೋಗುತ್ತೆ. ಅನಧಿಕೃತ ಅಂತ ಹೇಳಿ ಜಾಗವನ್ನ ತೆರವು ಮಾಡ್ತಾ ಇದ್ದಾರೆ, ತೆರವು ಮಾಡಾಗಿದೆ ಈಗಾಗಲೇ. ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಸರ್ಕಾರವೇ ಮಾಡಿಕೊಡ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಪ್ರಶ್ನೆಗಳು, ಒಂದಷ್ಟು ಗೊಂದಲಗಳು ಕೂಡ ಇದೆ. ನೀರು ಮತ್ತೆ ವಿದ್ಯುತ್ ಸಂಪರ್ಕವನ್ನ ಹೇಗ್ ಕೊಟ್ರು, ಯಾಕೆ ಕೊಟ್ರು ಅಂತ ಹೇಳಿ ಒತ್ತುವರಿ ಮಾಡುವಾಗ ಅಧಿಕಾರಿಗಳು ಯಾಕೆ ಸುಮ್ಮನಿದ್ರು, ಒತ್ತುವರಿ ಟೈಮ್ನಲ್ಲಿ ಇದ್ದಂತಹ ಅಧಿಕಾರಿಗಳ ತಲೆದಂಡ ಆಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಜಿಬಿಎ ಇಂಜಿನಿಯರ್ಸ್, ಬೆಸ್ಕಾಂ ಅಧಿಕಾರಿಗಳಿಗೆ ಇದೀಗ ನಡುಕ ಶುರುವಾಗಿದೆ. ಜಲಮಂಡಳಿ ಅಧಿಕಾರಿಗಳಿಗೂ ಕೂಡ ತಲೆದಂಡದ ಆತಂಕಗಳು ಶುರುವಾಗಿದೆ. ಈಗಾಗಲೇ 3 ವರ್ಷಗಳ ಹಿಂದೆ ಇದ್ದ ಅಧಿಕಾರಿಗಳ ಮಾಹಿತಿಯನ್ನ ಕೂಡ ಸಂಗ್ರಹಿಸಲಾಗ್ತಾ ಇದೆ. ಕರ್ತವ್ಯ ಮರೆತ ಅಧಿಕಾರಿಗಳ ತಲೆದಂಡಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಸಿಎಂ ಆದೇಶದ ಮೇರೆಗೆ ಅಧಿಕಾರಿಗಳ ಅಮಾನತು ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸದ್ಯ ಒತ್ತುವರಿದಾರರ ಸರ್ವೆಯನ್ನ ನಡೆಸ್ತಾ ಇದ್ದಾರೆ ಜಿಬಿಎ ಅಧಿಕಾರಿಗಳು. ಸರ್ವೆ ವರದಿ ಬಂದ ನಂತರ ಅಧಿಕಾರಿಗಳ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಒತ್ತುವರಿ ಮಾಡಿಕೊಂಡಿರುವಂತಹ ಜಾಗದಲ್ಲಿ ಶೆಡ್ಗಳ ನಿರ್ಮಾಣ ಮಾಡಿಕೊಂಡು ಅವ್ರು ಹೇಳೋ ಪ್ರಕಾರ 25 ವರ್ಷದಿಂದ 30 ವರ್ಷದಿಂದ ನಾವು ಇಲ್ಲೇ ಜೀವನವನ್ನ ಮಾಡ್ತಾ ಇದ್ವಿ, ಈಗ ತೆರವು ಮಾಡಿದ್ದಾರೆ ಅಂತ ಹೇಳಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಒಂದ್ ಕಡೆ ಕೇರಳ ಕೂಡ ತಲೆ ತೋರಿಸುವಂತಹ ಕೆಲಸವನ್ನ ಕೂಡ ಮಾಡಿತ್ತು. ಅದಕ್ಕೆ ತಲೆ ತೋರಿಸಿದಂತಹ ಹಿನ್ನೆಲೆಯಲ್ಲಿ Karnataka ದಲ್ಲಿ ಸಾಕಷ್ಟು ಬದಲಾವಣೆಗಳಾಯ್ತು. ಈಗ ಪರ್ಯಾಯ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಉಲ್ಲಾಸ್, ಒತ್ತುವರಿ ಜಾಗ ಅನ್ನೋದು ಸರ್ಕಾರನೇ ಹೇಳಿದೆ, ಬಟ್ ಆದ್ರೆ ಜಲಮಂಡಳಿ ಏನು ಮಾಡ್ತಾ ಇತ್ತು, ವಿದ್ಯುತ್ ಸಂಪರ್ಕವನ್ನ ಹೇಗ್ ಕೊಟ್ರು ಅನ್ನುವಂತಹ ಪ್ರಶ್ನೆಗಳಲ್ಲಿ ಕಾಡ್ತಾ ಇದೆ. ಹಾಗಿದ್ರೆ ಇಲ್ಲಿ ಯಾರ್ಯಾರ ತಲೆದಂಡ ಆಗ್ಬೋದು, ಎಷ್ಟು ಜನರ ತಲೆದಂಡ ಆಗುವಂತಹ ಸಾಧ್ಯತೆ ಇದೆ, ಸಿಎಂ ಏನ್ ಸೂಚಿಸಿದ್ದಾರೆ?
ರಮ್ಯಾ, ಕೋಗಿಲು ಕ್ರಾಸ್ನ ಬಳಿ ಕಳೆದ ವಾರ ಜಿಬಿ ಅಧಿಕಾರಿಗಳು ಡೆಮಾಲಿಷನ್ ಮಾಡಿರುವಂಥ ವಿಚಾರ ರಾಜಕೀಯವಾಗಿ ಸಾಕಷ್ಟು ಚರ್ಚೆಗೆ ಕಾರಣ ಆಗಿತ್ತು. ಸ್ವತಃ ಕೇರಳ ಸಿಎಂ ಕೂಡ ಇದನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೊಡುವಂಥ ಕೆಲಸವನ್ನ ಮಾಡಿದರು. ಇದರ ಬೆನ್ನಲ್ಲೇ ಸಿಎಂ ಸಭೆಯನ್ನ ನಡೆಸ್ಬಿಟ್ಟು, ಇಲ್ಲ ನಾಳೆ ಅಂದ್ರೆ ಜನವರಿ 1ನೇ ತಾರೀಕು ಅಲ್ಲಿ ಯಾರು ಮನೆಗಳನ್ನ ಕಳ್ಕೊಂಡಿದ್ದಾರೆ ಅವರಿಗೆ, ಯಾರು ಅಧಿಕೃತವಾಗಿ ನಿವಾಸಿಗಳಿದ್ದಾರೆ ಅವರಿಗೆ ನಾವು ಮನೆಯನ್ನ ಕೊಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ ಸ್ವತಃ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತೆ ಜಿಬಿ ಅಧಿಕಾರಿಗಳು ಹೇಳ್ತಾ ಇರುವಂಥ ಪ್ರಕಾರ ಕಳೆದ 2 ವರ್ಷಗಳಿಂದ ಈ ಕಡೆ ಅಂದ್ರೆ 2025ರಿಂದ 23ರಿಂದ ಈ ಕಡೆಗೆ ಸಾಕಷ್ಟು ಒತ್ತುವರಿ ಆಗ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಸ್ಯಾಟಲೈಟ್ ಇಮೇಜ್ ಆಧಾರದ ಮೇಲೆ ಹೇಳ್ತಿದ್ದಾರೆ. ಅದರ ಆಧಾರದ ಮೇಲೆ ನಾವು ಡೆಮಾಲಿಷನ್ ಮಾಡಿದ್ವಿ ಅನ್ನುವಂಥ ಒಂದು ಮಾತನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತೆ ಜಿಬಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಜೊತೆಗೆ ಸಿಎಂ ಕೂಡ ವಸತಿ ಸಚಿವ ವಸತಿ ಇಲಾಖೆ ಆಗಿರ್ಬೋದು, ಜೊತೆಗೆ DCM ಜೊತೆಗೆ ಒಂದು ಸಭೆಯನ್ನ ನಡೆಸಿದಂಥ ಸಂದರ್ಭದಲ್ಲಿ ಯಾರು ಅನಧಿಕೃತವಾಗಿ ಮನೆಯನ್ನ ಕಟ್ಟಲಿಕ್ಕೆ ಯಾರು ಅವಕಾಶವನ್ನ ಮಾಡಿಕೊಟ್ಟಿದ್ರು ಅವ್ರ ವಿರುದ್ಧ ಕಠಿಣವಾದಂಥ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಇದ್ರ ಬೆನ್ನಲ್ಲೇ GB ಅಧಿಕಾರಿಗಳು ಈಗ ಕಳೆದ 2-3 ದಿನಗಳಿಂದ ಅಲ್ಲಿ ಹೋಗಿ ಯಾರು ಯಾವ ಸಮಯದಲ್ಲಿ ಮನೆಯನ್ನ ಕಟ್ಟಿದ್ರು ಅನ್ನುವಂಥದ್ದನ್ನ ಮಾಹಿತಿಯನ್ನ ಕಲೆ ಹಾಕುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿಗಲ್ ಆಗಿ ಮನೆಗಳನ್ನ ಕಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಿದ್ರು ಕೂಡ ನೀರಿನ ಕನೆಕ್ಷನ್ ಆಗಿರ್ಬೋದು, ಜೊತೆಗೆ ವಿದ್ಯುತ್ ಕನೆಕ್ಷನ್ ಅನ್ನು ಕೊಡುವಂತ ಕೆಲಸ ಅಲ್ಲಿನ ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಜೊತೆಗೆ 2016ರಲ್ಲಿ ಇದು GBIಗೆ ಕಂದಾಯ ಇಲಾಖೆಯಿಂದ ಹಸ್ತಾಂತರ ಆಗಿದ್ರು ಕೂಡ ಅಲ್ಲಿ ಅನಧಿಕೃತವಾಗಿ ಮನೆಗಳನ್ನ ಕಟ್ತಾ ಇದ್ರು GB ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿಕೊಳ್ತಿದ್ರು ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಹಾಗಾಗಿ ಕಳೆದ 3 ವರ್ಷಗಳಿಂದ ಈ ಕಡೆ ಯಾರಲ್ಲಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇರುವಂತಹ ಅಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲರ ಪಟ್ಟಿಯನ್ನ ಇದೀಗ ಸಿದ್ಧಪಡಿಸುವಂತ ಕೆಲಸವನ್ನ GB ಅಧಿಕಾರಿಗಳು ಮಾಡ್ತಿದ್ದಾರೆ. ಸ್ವತಃ CM ಸೂಚನೆಯ ಮೇರೆಗೆ ಈ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಅಂದ್ರೆ CMಗೆ ವರದಿಯನ್ನು ಕೊಡುವಂತ ಸಾಧ್ಯತೆಗಳಿದ್ದಾವೆ. ಅದರ ಆಧಾರದ ಮೇಲೆ ಅಲ್ಲಿ ಕಳೆದ 2022-23ರಿಂದ ಕೆಲಸ ಮಾಡಿದಂತಹ ಅಧಿಕಾರಿಗಳು ಜೊತೆಗೆ ಅನಧಿಕೃತವಾಗಿ ಮನೆಗಳ ನಿರ್ಮಾಣ ಆಗ್ತಿದ್ರು ಕೂಡ ಕಣ್ಮುಚ್ಚಿಕೊಳ್ತಂತಹ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅವರ ತಲೆದಂಡ ಆಗುವಂತ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕೆಂತಂದ್ರೆ ಸ್ವತಃ CM ಕೂಡ ಸೂಚನೆಯನ್ನು ಕೊಟ್ಟಿದ್ರು, ಯಾರು ಕರ್ತವ್ಯ ಮರ್ತಿದ್ದಾರೆ ಅವರ ವಿರುದ್ಧ ಕಠಿಣವಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು, ಅವರ ತಲೆದಂಡ ಆದರೂ ಮಾಡಿ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಯಾಕೆಂತಂದ್ರೆ ರಾಜಕೀಯವಾಗಿ ಇದು ಸರ್ಕಾರಕ್ಕೂ ಕೂಡ ಮುಜುಗರ ಆಗಿತ್ತು. ಅನಧಿಕೃತವಾಗಿ ಕಟ್ಟಿದ್ದಾರೆ ಅನ್ನೋದು ಗೊತ್ತಿದ್ರು ಕೂಡ ಅವರಿಗೆ ಮತ್ತೆ ಮನೆಗಳನ್ನು ಕೊಡುವಂಥ ಕೆಲಸ ಯಾಕೆ ಮಾಡ್ತಿದೆ ಅನ್ನುವಂಥ ಪ್ರಶ್ನೆ ರಾಜಕೀಯವಾಗಿ ಪ್ರಶ್ನೆ ಉದ್ಭವ ಆಗ್ತಿದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಈ ರೀತಿಯಾದಂಥ ಒಂದು ಪ್ರಶ್ನೆ ಉದ್ಭವ ಆಗ್ತಿದೆ. ಸೊ ಹಾಗಾಗಿ ಮುಜುಗರನ್ನು ತಪ್ಪಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಕರ್ತವ್ಯ ಮರೆತ ಅಧಿಕಾರಿಗಳ ವಿರುದ್ಧ ಇದೀಗ ತಲೆದಂಡ ಅಸ್ತ್ರವನ್ನ ಪ್ರಯೋಗ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗೆ ವಿಲಾಸ್. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದಮೇಲೆ.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
7 ದಿನಗಳ ಮಹಾಯುದ್ಧ, ಆ ಮಹಾನಗರಕ್ಕೆ ರಕ್ತ ಸ್ನಾನ, ರಣಭೀಕರ 2026ರ ಭವಿಷ್ಯ.
ಬಾಬಾ ವಂಗ, ನಾಸ್ಟ್ರಡಾಮಸ್, ಉದ್ಭವವಾಗಲಿದೆ ಮೂರನೇ ದೊಡ್ಡ ರಾಷ್ಟ್ರ. ಭೂಮಂಡಲಕ್ಕೆ ಅನ್ಯ ಗ್ರಹಗಳ ಪ್ರವೇಶ, ಜೇನು ನೊಣಗಳ ಹಿಂಡು ಕೊಡಲಿದೆ ಸೂಚನೆ. 2026 ನಾಷ್ಟ್ರ ವಂಗ ಭವಿಷ್ಯ. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಬೆಳಗ್ಗೆ 11:30ಕ್ಕೆ.
Welcome back. ಮಂಡ್ಯದಲ್ಲಿ ದಲಿತ ರೈತ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಎಸಗಲಾಗಿದೆ. ಸರ್ಕಾರಿ ಗೋಮಾಳ ಖಾಸಗಿಗೆ ಮಂಜೂರು ಮಾಡಿದ ಆರೋಪ ಕೇಳಿಬರ್ತಾ ಇದೆ. ಗೋಮಾಳ ಜಮೀನಿನಲ್ಲಿ ಗುಂಡಿ ತೋಡುವ ಕಾರ್ಯಕ್ಕೆ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ನೋಡಿ, ತಡೆಯೋದಕ್ಕೆ ಪ್ರಯತ್ನಿಸಿದಂತಹ ದಲಿತ ರೈತ ಮಹಿಳೆಯರನ್ನ ಎಳೆದು ಹಾಕಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಮಂಡ್ಯ ತಾಲೂಕಿನ ಜಿ ಮಲ್ಲಿಗೆರೆ ಗ್ರಾಮದಲ್ಲಿ ಖಾಕಿ ದೌರ್ಜನ್ಯವನ್ನ ಎಸಗಿದೆ. ಸೋಲಾರ್ ಪ್ಲಾಂಟ್ ಹೆಸರಿನಲ್ಲಿ ಖಾಸಗಿಗೆ ಜಮೀನು ಮಂಜೂರು ಮಾಡಲಾಗಿತ್ತು. ಲಂಚ ಪಡೆದು ಖಾಸಗಿಯವರಿಗೆ ಖಾತೆ ಮಾಡಿರುವಂತಹ ಆರೋಪ ಕೇಳಿಬರ್ತಾ ಇದೆ. ಮಂಡ್ಯ ತಹಶೀಲ್ದಾರ್ ವಿರುದ್ಧ ಗಂಭೀರ ಆರೋಪವನ್ನ ಮಾಡಲಾಗ್ತಾ ಇದೆ. ಮಂಡ್ಯ ತಹಶೀಲ್ದಾರ್ ಕಚೇರಿ ಎದುರು ರೈತರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಸೋಲಾರ್ ಪ್ಲಾಂಟ್ ಹೆಸರಿನಲ್ಲಿ ಜಮೀನು ಪರಭಾರೆ ಕೈ ಬಿಡುವಂತಹ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಯಾವ ರೀತಿಯಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಲಾಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಮಹಿಳೆಯರನ್ನ ಯಾವ ರೀತಿಯಾಗಿ ಎಳೆದು ಒಂದು ಕಡೆ ಕಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ.
ಅವರು ನಮಗೂ ರಕ್ಷಣೆಗಿರೋದು ನೋಡೋದು ಅದೇನು ಮಾಡ್ತಾರೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಸೋಲಾರ್ ಪ್ಲಾಂಟ್ ಹೆಸರಲ್ಲಿ ಜಮೀನು ಪರಭಾರೆ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಸ್ಥಳದಲ್ಲಿ ಏನೆಲ್ಲ ಆಯ್ತು, ಸದ್ಯಕ್ಕೆ ವಾತಾವರಣ ಹೇಗಿದೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಮ್ಯ, ಏನು ಮಂಡ್ಯ ತಾಲೂಕಿನ ಜಿ ಮಲ್ಲಿಗೆರೆ ಗ್ರಾಮದಲ್ಲಿ ಇದ್ದಂತಹ ಸುಮಾರು 15 ಎಕರೆ ಸರ್ಕಾರಿ ಗೋಮಾಳವನ್ನ ಇದೀಗ ತಾಲೂಕು ಆಡಳಿತ ಖಾಸಗಿಯವರಿಗೆ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಕೊಟ್ಟಿರುವಂತದ್ದು ಇದೀಗ ಗ್ರಾಮದಲ್ಲಿ ಒಂದು ಬಿಗುವಿನ ವಾತಾವರಣಕ್ಕೆ ಕಾರಣ ಆಗಿರುವಂತದ್ದು. ಯಾಕೆಂದ್ರೆ ಈ ಗ್ರಾಮದಲ್ಲಿ ಸುಮಾರು 15 ಎಕರೆ ಗೋಮಾಳವನ್ನ ಇದೀಗ ಸೋಲಾರ್ ಪ್ಲಾಂಟ್ ಕೊಟ್ಟಿರೋದ್ರಿಂದ ಗ್ರಾಮದಲ್ಲಿ ಜನರಿಗೆ ಒಂದು ರೀತಿ ಜನರಿಗೆ ಮೇವಿಗೆ ಮತ್ತೆ ಇದಕ್ಕೆ ಇಟ್ಟಿರೋ ಜಾಗ ಇದೀಗ ಖಾಸಗಿಯವರ ಪಾಲಾಗ್ತಿರೋದು ನಿಜಕ್ಕೂ ಕೂಡ ಒಂದು ದುರ್ದೈವ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಸೇರಿದಂತೆ ರೈತರು ಹಾಗೂ ಮಹಿಳೆಯರೆಲ್ಲರೂ ಕೂಡ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಈ ಒಂದು ಖಾಸಗಿ ಕೊಟ್ಟಂತ ಜಾಗದಲ್ಲಿ ಬೇಲಿ ಹಾಕುವಂತ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ಇದರ ತಡಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಪೊಲೀಸರ ರಕ್ಷಣೆಯಲ್ಲಿ ಆ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿರುವಂತದ್ದು ಅಲ್ಲಿ ಸ್ಥಳದಲ್ಲಿ ಕಂಡು ಬಂದಿದೆ. ಜೊತೆಗೆ ಮಹಿಳೆಯರು ಕೂಡ ಇದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ರು ಕೂಡ ಪೊಲೀಸರ ಸಹಕಾರದಿಂದ ಅಲ್ಲಿ ಗುಂಡು ತೊಡುವಂತ ಕೆಲಸವನ್ನ ಅಧಿಕಾರಿಗಳು ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಗ್ರಾಮಸ್ಥರು ಈಗ ಧ್ವನಿಯನ್ನು ಎತ್ತಿ ಈ ಒಂದು ಗೋಮಾಳವನ್ನ ಖಾಸಗಿಯವರಿಗೆ ಕೊಟ್ಟಂತ ತಹಸೀಲ್ದಾರ್ ವಿರುದ್ಧ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಒಟ್ಟಾಗಿ ತಾಲೂಕು ಕಚೇರಿ ಮುಂದೆ ಹೋಗಿ ಪ್ರತಿಭಟನೆ ಮಾಡ್ತಾರೆ. ಮತ್ತೊಂದು ಕಡೆ ಮಹಿಳೆಯರು ಏನು ಈ ಖಾಸಗಿ ಗೋಮಾಳವನ್ನ ಆಕ್ರಮಿಸಲಿಕ್ಕೆ ಬಂದಂತ ಖಾಸಗಿಯವರ ಒಂದು ಕಾರ್ಯಕ್ಕೆ ಕೂಡ ಈಗ ಅಡ್ಡಿಯಾಗುವಂತ ಕೆಲಸವನ್ನ ಮಾಡ್ತಿದ್ರು ಕೂಡ ಪೊಲೀಸರು ಅವರ ಮೇಲೆ ದೌರ್ಜನ್ಯ ಎಸಗಿ ಆ ಖಾಸಗಿಯವರಿಗೆ ಕೈ ಜೋಡಿಸಿರುವಂತದ್ದು ನಿಜಕ್ಕೂ ಕೂಡ ಅಲ್ಲಿನ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಸದ್ಯಕ್ಕೆ ಗ್ರಾಮದಲ್ಲಿ ಒಂದು ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ. ಜೊತೆಗೆ ಪೊಲೀಸರು ಸ್ಥಳದಲ್ಲಿದ್ದು ಖಾಸಗಿಯವರಿಗೆ ಈ ಜಾಗವನ್ನು ಕೊಡ್ಲಿಕ್ಕೆ ಮುಂದಾಗ್ತಿರುವಂತದ್ದು ಅಲ್ಲಿನ ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದು. Ramya.
Right Raghavendra, thank you ತಮ್ಮೆಲ್ಲ ಡೀಟೇಲ್ಸ್ಗೆ. ಸಂಕ್ರಾಂತಿ ಹೊತ್ತಿಗೆ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿಯಾಗತ್ತಾ? ಬಜೆಟ್ಗೂ ಮುನ್ನವೇ ಸಚಿವ ಸಂಪುಟ ಪುನರ್ರಚನೆಯಾಗುತ್ತಾ? ಈ ಮೂಲಕ ಸೇಫ್ ಆಗ್ತಾರಾ ಸಿಎಂ ಸಿದ್ದರಾಮಯ್ಯ? ಸಚಿವ ಸಂಪುಟ ಪುನರ್ರಚನೆಯಾದ್ರೆ ಯಾರಿಗೆ ಕೋಕ್ ನೀಡಲಾಗತ್ತೆ? ಗ್ಯಾರಂಟಿ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ರಿಪೋರ್ಟ್. ಒಂದ್ ಕಡೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಹೈಕಮಾಂಡ್ ನಾಯಕರು ಎಂಟ್ರಿ ಕೊಟ್ಟು ಇದೀಗ ಸದ್ಯಕ್ಕೆ ಬ್ರೇಕ್ ಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ. ಬಟ್ ಆದ್ರೆ ಈ ಬ್ರೇಕ್ ಹಾಕಿರುವಂತಹ ಸಂದರ್ಭದಲ್ಲಿಯೇ ಸಿದ್ದರಾಮಯ್ಯನವರು ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ. ಸಚಿವ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ನಾಯಕರ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸಿಎಂ ಬದಲಾವಣೆಗೆ ಕಾಂಗ್ರೆಸ್ ಹೈಕಮಾಂಡ್ ಹಿಂದೇಟನ್ನ ಆಗ್ತಾ ಇದೆ. ತಾತ್ಕಾಲಿಕ ಬ್ರೇಕ್ ಸದುಪಯೋಗಕ್ಕೆ ಈ ಸಿದ್ದರಾಮಯ್ಯನವರು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಒಂದಷ್ಟು ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಬಜೆಟ್ಗೂ ಮುನ್ನ ಸಚಿವ ಸಂಪುಟ ಪುನರ್ರಚನೆಗೆ ಸಿಎಂ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಜನವರಿ 16ಕ್ಕೆ ಸಿದ್ದರಾಮಯ್ಯ ದೆಹಲಿ ಪ್ರವಾಸವನ್ನ ಕೈಗೊಳ್ಳಲಿಕ್ಕಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾರೆ. ಹೈ ಮೀಟಿಂಗ್ ನಲ್ಲಿ ಸಚಿವ ಸಂಪುಟಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದ್ರೆ ಅಲ್ಲಿಗೆ ಸಿಎಂ ಸೇಫ್ ಆಗಿರ್ತಾರೆ, ಸಿಎಂ ಕುರ್ಚಿಯು ಕೂಡ ಸೇಫ್ ಆಗಿರತ್ತೆ. ಬಜೆಟ್ ಅಧಿವೇಶನದವರೆಗೂ ಸಿಎಂ ಸಿದ್ದರಾಮಯ್ಯನವರು ಸೇಫ್ ಆಗಿರ್ತಾರೆ. ಸಂಕ್ರಾಂತಿಗೆ ಸಂಪುಟದಲ್ಲಿರುವಂತಹ ಕೆಲ ಸಚಿವರಿಗೆ ಕಹಿ ನೀಡೋದು ಫಿಕ್ಸ್. 6ರಿಂದ 8 ಸಚಿವರಿಗೆ ಸಂಪುಟದಿಂದ ಕೋಕ್ ಕೊಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಹಾಗಿದ್ರೆ ನಾಯಕತ್ವ ಬದಲಾವಣೆ ವಿಚಾರವನ್ನ ಒಂದ್ ಕಡೆ ಹೈಕಮಾಂಡ್ ನಾಯಕರು ಸದ್ಯಕ್ಕೆ ಬೇಡ ಅಂತ ಹೇಳಿ ತಡೆ ಹಿಡಿಯುವಂತಹ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಮನಸ್ಸು ಕೂಡ ಮಾಡ್ತಾ ಇಲ್ಲ, ಸದ್ಯಕ್ಕೆ ಚೇಂಜಸ್ ಬೇಡ ಅಂತ ಹೇಳಿ ಹೈಕಮಾಂಡ್ ನಾಯಕರು ಕೂಡ ಸೈಲೆಂಟ್ ಆಗಿಯೇ ಇದ್ದಾರೆ. ಬಟ್ ಆದ್ರೆ ಈ ಸಮಯವನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ರಣತಂತ್ರವನ್ನ ಎಣಿತಾ ಇದ್ದಾರೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಬಟ್ ಆದ್ರೆ ಸಚಿವ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಒಲವನ್ನ ತೋರ್ತಾ ಇದೆಯಾ? ಇದನ್ನ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಸಿದ್ಧತೆ ಮಾಡ್ತಾ ಇದ್ದಾರೆ? ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ಎಸ್ ರಮ್ಯಾ, ಏನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸದ್ಯಕ್ಕೆ ಬಜೆಟ್ ವರೆಗೂ ಕೂಡ ಸೇಫ್ ಅನ್ನುವಂತ ಮಾಹಿತಿ ಇರುವಂತದ್ದು. ಯಾಕಂದ್ರೆ DCM ಮತ್ತು ಸಿಎಂ ನಡುವಿನ ಫೈಟ್ಗೆ ಹೈಕಮಾಂಡ್ ಸದ್ಯಕ್ಕೆ ತಾತ್ಕಾಲಿಕ ವಿರಾಮವನ್ನು ಹಾಡಿದೆ. ಜೊತೆಗೆ ಯಾವುದೇ ರೀತಿಯಾದಂತಹ ಬದಲಾವಣೆ ಬೇಡ ಅನ್ನುವ ನಿರ್ಧಾರಕ್ಕೆ ಬಂದಿದೆ. ಪ್ರಮುಖವಾಗಿ ಬಜೆಟ್ ಅಧಿವೇಶನದವರೆಗೂ ಕೂಡ ಸಿಎಂ ಸಿದ್ದರಾಮಯ್ಯ ಇರ್ತಾರೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಚರ್ಚೆ ಆಗ್ತಿರೋದ್ರಿಂದ ಬಜೆಟ್ಗೂ ಮುನ್ನವೇ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ತಂತ್ರವನ್ನ ಹೂಡಿದ್ದಾರೆ. ಜೊತೆಗೆ ಯಾರೆಲ್ಲ ಸಚಿವ ಸಂಪುಟದಲ್ಲಿ ಇರಬೇಕು ಮತ್ತು ಹೊಸದಾಗಿ ಯಾರೆಲ್ಲ ಸೇರಿಸ್ಕೊಳ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಿಎಂ ಇದ್ದಾರೆ. ಜೊತೆಗೆ ಏನು ಸಂಕ್ರಾಂತಿ ಆದ ಬಳಿಕ ಅಂದ್ರೆ ಜನವರಿ 16ಕ್ಕೆ ಸಿಎಂ ಸಿದ್ದರಾಮಯ್ಯ ದೆಹಲಿ ಪ್ರವಾಸವನ್ನ ಕೈಗೊಳ್ಳುವಂತದ್ದು. ಯಾಕಂದ್ರೆ ಹೊರದೇಶದ ಪ್ರವಾಸದಲ್ಲಿ ರಾಹುಲ್ ಗಾಂಧಿ ಅವರು ಇರೋದ್ರಿಂದ ಜನವರಿ ಮೊದಲ ವಾರದಲ್ಲಿ ರಾಹುಲ್ ಗಾಂಧಿ ಅವರು ದೇಶಕ್ಕೆ ವಾಪಸ್ ಆಗ್ತಾರೆ. ಅದಾದ ಬಳಿಕ ಎರಡನೇ ವಾರದಲ್ಲಿ ಏನು ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿ ಪ್ರವಾಸವನ್ನು ಕೈಗೊಂಡು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿದೆ ಆದ್ರೆ ಸಚಿವ ಸಂಪುಟಕ್ಕೆ ಗ್ರೀನ್ ಸಿಗ್ನಲ್ ಪಡೆದುಕೊಂಡು ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ತಂತ್ರವನ್ನು ಹೂಡಿರುವಂತದ್ದು. ಹೀಗಾಗಿ ಸಚಿವ ಸಂಪುಟದಿಂದ ಯಾರನ್ನೆಲ್ಲ ಕೈ ಬಿಡ್ತಾರೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಕೆಲವಷ್ಟು ನಾಯಕರು DCM DK Shivakumar ಅವರ ಪರ ನಿಂತಿದ್ದು ಒಂದ್ ಕಡೆ ಆದ್ರೆ ಆ ಪಕ್ಷದಲ್ಲಿ ನಿಷ್ಕ್ರಿಯರಾಗಿದ್ದಾರೆ, ಆಡಳಿತದಲ್ಲಿ ಸರ್ಕಾರದ ಒಂದು ಆಡಳಿತ ಭಾಗವಾಗಿ ನಿಷ್ಕ್ರಿಯರಾಗಿದ್ದಾರೆ ಅನ್ನುವಂಥ ಆರೋಪ ಕೂಡ ಸಚಿವರ ಮೇಲೆ ಇರುವಂತದ್ದು. ಪ್ರಮುಖವಾಗಿ Chaluvarayaswamy, Rahim Khan, Shivanand Patil, Mankal Vaidya, MC Sudhakar, D Sudhakar, RB Timmapur ಮತ್ತು ದಿನೇಶ್ ಗುಂಡೂರಾವ್ ಸೇರಿದಂತೆ ಕೆಲವೊಂದಿಷ್ಟು ಸಚಿವರ ಹೆಸರುಗಳು ಕೂಡ ಕೇಳಿ ಬರ್ತಿದ್ದಾವೆ. ಯಾಕಂದ್ರೆ ಆಡಳಿತದಲ್ಲಿ ಸರಿಯಾಗಿ ಕೆಲಸವನ್ನು ಮಾಡ್ತಿಲ್ಲ ಅನ್ನುವಂಥ ಆರೋಪ ಇರುವಂತದ್ದು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಒಂದಿಷ್ಟು ಸಚಿವರು ನಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ಒಂದಿಷ್ಟು ಜನರನ್ನ ಕೊಟ್ಟು ಕೆಲವರಿಗೆ ಹೊಸಬರಿಗೆ ಮತ್ತು ಹಿರಿಯ ಶಾಸಕರಿಗೆ ಅವಕಾಶಗಳು ಮಾಡಿಕೊಡ್ಬೇಕು ಅನ್ನೋದು ಕೂಡ ಸಿಎಂ ಸಿದ್ದರಾಮಯ್ಯ ಅವರ ತಂತ್ರವಾಗಿದೆ. ಜೊತೆಗೆ ಯಾರೆಲ್ಲ ಹಿರಿಯ ಶಾಸಕರಿದ್ದಾರೆ, ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟಕ್ಕೆ ಯಾರನ್ನ ಸೇರಿಸ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಮುಖ್ಯ ಆಗುವಂಥದ್ದು. ಪ್ರಮುಖವಾಗಿ UT Khader ಆಗಿರ್ಬೋದು, ಪುಟ್ಟರಂಗ ಶೆಟ್ಟಿ, ಲಕ್ಷ್ಮಣ ಸವದಿ, ಗಣೇಶ್ ಹುಕ್ಕೇರಿ, ರಾಯರೆಡ್ಡಿ ಮತ್ತು ಹಿರಿಯ ಸಚಿವರಾದ TB Jayachandra ಅವರಾಗಿರ್ಬೋದು, ಅಪ್ಪಾಜಿ ನಾಡಗೌಡ, ಟಿ ರಘುಮೂರ್ತಿ ಸೇರಿದಂತೆ ಎಂ ಕೃಷ್ಣಪ್ಪ, ಸುಬ್ಬಾರೆಡ್ಡಿ, ಮಾಗಡಿ ಬಾಲಕೃಷ್ಣ, ಶಿವಲಿಂಗೇಗೌಡ, ರಿಜ್ವಾನ್ ಅರ್ಷದ್ ಮತ್ತು ತನ್ವೀರ್ ಸೇಠ್ ಅವರ ಹೆಸರು ಕೂಡ ಈಗ ಹೊಸದಾಗಿ ಸಚಿವ ಸಂಪುಟಕ್ಕೆ ಆಯ್ಕೆ ಆಗುವ ಶಾಸಕರನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಜನವರಿ 16ರಂದು ರಾಹುಲ್ ಗಾಂಧಿ ಅವರು ಏನಾದ್ರು ಸಚಿವ ಸಂಪುಟಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ರೆ ಯಾರಿಗೆ ಲಕ್ ಹೊಡೆಯುತ್ತೆ ಅಥವಾ ಜೊತೆಗೆ ಯಾರಿಗೆ ಶಾಕ್ ಆಗತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಿರುವಂತದ್ದು. ಜನವರಿ 16ರಂದು ಸಿಎಂ ಸಿದ್ದರಾಮಯ್ಯ ಅವರ ಪ್ರವಾಸ ಸಕ್ಸಸ್ ಆದ್ರೆ ಸಂಕ್ರಾಂತಿ ಅಷ್ಟೊತ್ತಿಗೆ ಸಚಿವ ಸಂಪುಟಕ್ಕೆ ಏನು ಸರ್ಜರಿ ಆಗತ್ತೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಈ ಮೂಲಕ ತಮ್ಮ ಒಂದು ಕುರ್ಚಿಯನ್ನ ಸೇಫ್ ಮಾಡ್ಕೊಳ್ಳೋದಕ್ಕೆ ತಂತ್ರವನ್ನ ಹೂಡಿದ್ದಾರೆ ಎನ್ನಲಾಗ್ತಾ ಇದೆ. ರಮ್ಯಾ.
ರೈಟ್, thank you ತಮ್ಮ ಮಾಹಿತಿಗೆ ದುರ್ಗೇಶ್. ಅಕ್ಕ ಬುದ್ಧಿ ಮಾತು ಹೇಳಿದ್ದೇ ತಪ್ಪಾಯ್ತಾ? ಅಕ್ಕನ ಬುದ್ಧಿ ಮಾತಿನಿಂದ ನೊಂದು ತಮ್ಮ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾನೆ. ನೆಲಮಂಗಲದ ಲೋಹಿತ್ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. 30 ವರ್ಷದ ವಿಜಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಸ್ನೇಹಿತರ ಜೊತೆ ಪಾರ್ಟಿ ಮಾಡಿ ಬಂದಿದ್ದಂತಹ ವಿಜಿ ಕುಡಿದು ಬಂದಿದ್ದಂತಹ ತಮ್ಮನಿಗೆ ಬೈದು ಬುದ್ಧಿ ಮಾತನ್ನ ಹೇಳಿರ್ತಾರೆ ಅಕ್ಕ ಮಂಜುಳಾ. ಇದರಿಂದ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾನೆ ವಿಜಿ. ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ನೆಲಮಂಗಲ ಟೌನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ತಂದೆ ತಾಯಿ ಆದ ನಂತರ ನೆಕ್ಸ್ಟ್ ಬರೋದೇ ಅಕ್ಕ ಅಥವಾ ಅಣ್ಣಂದಿರು. ಅವರಿಗಿಂತ ಚಿಕ್ಕವರಿಗೆ ಅತಿ ಹೆಚ್ಚು ಬುದ್ಧಿವಾದ ಹೇಳಿ ಅವರನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋದು ಮತ್ತೆ ಒಳ್ಳೆಯ ರೀತಿಯಾಗಿ ಒಳ್ಳೆಯ ದಾರಿಯಲ್ಲಿ ನಡೆಸುವಂತಹ ಕರ್ತವ್ಯವನ್ನ ನಿಭಾಯಿಸ್ತಾ ಇರ್ತಾರೆ ಈ ಅಕ್ಕಂದಿರು ಅಥವಾ ಅಣ್ಣಂದಿರು. ಅದೇ ರೀತಿಯಾಗಿ ತಮ್ಮ ಕುಡ್ಕೊಂಡು ಬಂದಿದ್ದಾನೆ ಅಂತ ಹೇಳಿ ಬುದ್ಧಿ ಮಾತನ್ನ ಹೇಳ್ತಾರೆ. ಬಟ್ ಆದ್ರೆ ಇಷ್ಟು 30 ವರ್ಷದ ಹುಡುಗ ಅಕ್ಕ ಹೇಳಿದ ಮಾತನ್ನ ಪಾಸಿಟಿವ್ ಆಗಿ ತೆಗೆದುಕೊಳ್ಳೋದು ಬಿಟ್ಟು ಅದನ್ನ ನೆಗೆಟಿವ್ ಆಗಿ ತೆಗೆದುಕೊಂಡು ಈ ರೀತಿಯಾಗಿ ಆತ್ಮಹತ್ಯೆಯ ದಾರಿ ಹಿಡಿತಾರೆ ಅಂತಂದ್ರೆ ಇನ್ ಹೇಗ್ ನಾವು ಬುದ್ಧಿವಾದ ಹೇಳೋದು ಅಂತ ಹೇಳಿ. ಸಣ್ಣವ್ರು ಅಂದಮೇಲೆ ದೊಡ್ಡವರು ಬುದ್ಧಿ ಮಾತುಗಳನ್ನ ಹೇಳ್ತಾರೆ, ಅದನ್ನ ನಾವು ಪಾಸಿಟಿವ್ ಆಗಿ ತೆಗೆದುಕೊಂಡು ಆಯ್ತು ಇನ್ನೊಮ್ಮೆ ಈ ತರ ಮಾಡಲ್ಲ, ಆಯ್ತು ಏನೋ ಈ ಬಾರಿ ಮಾಡ್ಬಿಟ್ಟಿದ್ದೀನಿ ತಪ್ಪಾಯ್ತು ಕ್ಷಮಿಸ್ಬಿಡು, ಇಷ್ಟು ಹೇಳಿ ಮುಂದಕ್ಕೆ ಹೋದ್ರೆ ಒಳ್ಳೆಯ ಜೀವನ ಇದ್ದೇ ಇರುತ್ತೆ ನಮ್ಗಾಗಿ. ಅದನ್ನ ಬಿಟ್ಟು ಆತ್ಮಹತ್ಯೆಯನ್ನ ಮಾಡ್ಕೊಳ್ತೀವಿ ಅಂತಂದ್ರೆ ನಮ್ಗೇನು ಸಿಗೋದಿಲ್ಲ. ಅದರಿಂದ ಏನಾಯ್ತು, ಒಂದೆರಡು ದಿನ ಅಳ್ತಾರೆ, ಒಂದು ವಾರ ಅಳ್ತಾರೆ, ವರ್ಷ ಇಡೀ ನೆನಪಿಸ್ಕೊಳ್ತಾರೆ. ಬಟ್ ಆದ್ರೆ ಅವ್ರ ಜೀವನ ಅವ್ರು ನಡೆಸಲೇಬೇಕಲ್ವಾ? ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕಪ್ಪ ಈಗಿನ ಕಾಲದ ಯುವಕ ಯುವತಿಯರು.
ಕಿಯಾರಾ ಆಯ್ತು, ಇದೀಗ ಖುರೇಬಿ ಆಯ್ತು, ಈಗ lady super star Nayanthara look reveal ಆಗಿದೆ. ಟಾಕ್ಸಿಕ್ ಸಿನಿಮಾದ ನಯನತಾರ ಲುಕ್ ಅನ್ನ ರಿವೀಲ್ ಮಾಡಲಾಗಿದೆ. ಒಬ್ಬೊಬ್ಬರ ಲುಕ್ ಅನ್ನ ಟಾಕ್ಸಿಕ್ ಸಿನಿಮಾ ತಂಡ ರಿವೀಲ್ ಮಾಡ್ಕೊಳ್ತಾ ಬರ್ತಾ ಇದೆ. ಇದೀಗ ನಯನತಾರ ಅವರ ಲುಕ್ ಅನ್ನ ರಿವೀಲ್ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ ಯಶ್. ಗಂಗಾ ರೋಲ್ ನಲ್ಲಿ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದಾರೆ ನಯನತಾರ. ಗನ್ ಹಿಡಿದು ಸೂಪರ್ ಹಾಟ್ ಲುಕ್ ನಲ್ಲಿ ನಯನತಾರ ಕಾಣಿಸ್ಕೊಂಡಿದ್ದಾರೆ. ಯಶ್ ಟಾಕ್ಸಿಕ್ ನಲ್ಲಿ ಹೀರೋಯಿನ್ಗಳ ಅಬ್ಬರ ಜೋರಾಗಿಯೇ ಸಿಗ್ತಾ ಇದೆ ನಮ್ಗೆ. ಈಗಾಗಲೇ ಮೂವರು ಹೀರೋಯಿನ್ಗಳನ್ನ ನಾವು ಕಾಣ ಸಿಗ್ತಾ ಇದೀವಿ. ಕಿಯಾರಾ ಆಯ್ತು, ಹುಮಾ ಖುರೇಕಿ ಆಯ್ತು, ಈಗ ನಯನತಾರ ಅವರ ಲುಕ್ ಅನ್ನ ಖುದ್ದು ಯಶ್ ಅವರೇ ರಿವೀಲ್ ಮಾಡ್ತಾ ಇದ್ದಾರೆ. ಮೊದಲಿಗೆ ಈಗಾಗಲೇ ಇಬ್ಬರು ಹೆಸರನ್ನ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡೋದ್ರ ಮುಖಾಂತರ ಯಾರ್ಯಾರು ಸಿನಿಮಾದಲ್ಲಿ ನಟಿಸಿದ್ದಾರೆ ಅನ್ನುವಂತಹ ಕ್ಲೂ ಅನ್ನ ಬಿಟ್ಕೊಟ್ಟಿದ್ರು. ಈಗ ನಯನತಾರ ಅವರ ಲುಕ್ ಅನ್ನ ರಿವೀಲ್ ಮಾಡಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಅವರ ಲುಕ್ ಯಾವ ರೀತಿಯಾಗಿ ಇದೆ ಮತ್ತೆ ಎಷ್ಟರ ಮಟ್ಟಿಗೆ ಪ್ರಾಮಿಸಿಂಗ್ ಆಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಮತ್ತೆ ಟಾಕ್ಸಿಕ್ ಚಿತ್ರದ ಮೇಲೆ ಬಹಳ ನಿರೀಕ್ಷೆಗಳು ಕೂಡ ಇದೆ. ಇದು ಯಶ್ ಅವರಿಗೆ ಮತ್ತೊಂದು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗುವಂತಹ ಸಿನಿಮಾ ಕೂಡ ಹೌದು. 4 ವರ್ಷಗಳಿಂದ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಯಶ್ ರವರ ಮುಂದಿನ ಸಿನಿಮಾ ಬಿಡುಗಡೆಗಾಗಿ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ.